ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ಮೊಟ್ಟ ಮೊದಲನೇ ಬಾರಿಗೆ ವಿಷಯವನ್ನ ತಿಳಿಸೋದಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಒಂದು ಅತ್ಯದ್ಭುತವಾಗಿರುವಂತಹ ಕತೆ ಹೇಳ್ತೀನಿ. ಇದನ್ನು ನೀನು ಕತೆ ಅಂತ ತಿಳ್ಕೊಂಡ್ಬೇಡ, ನೈಜ ಘಟನೆ ಕಲ್ಪಿಸ್ಕೋ. ನಾನು ಹೇಳೋದನ್ನೆಲ್ಲ ಅದರ ಒಳಗಡೆ ಮುಳುಗ್ಬಿಡು, ಆವಾಗ ನಾನು ಹೇಳೋದೆಲ್ಲವೂ ನಿನಗೆ ಅರ್ಥ ಆಗುತ್ತೆ. ಇದರಲ್ಲಿ ಅದ್ಭುತವಾದ ಸತ್ವ ಅಡಕವಾಗಿದೆ, ಮಹತ್ವ ಅಡಕವಾಗಿರುತ್ತೆ.
Yes Guruji.
ಸೊ ಇದರಲ್ಲಿ ಅದ್ಭುತವಾದ ಫಿಲಾಸಫಿ ಅಡಗಿದೆ. ಒಬ್ಬ ಸಮುದ್ರದಲ್ಲಿ ಮೀನು ಹಿಡ್ಕೊಂಬರೋದು ಅವನ ಕೆಲಸ. ಒಂದು ಸಣ್ಣ ದೋಣಿ, ಮೀನು ಹಿಡ್ಕೊಂಬರೋನು. ಒಬ್ಬ ಶಿಷ್ಯ ಇರೋನು. ಹಿಡ್ಕೊಂಬಂದ್ಬಿಟ್ಟು ಆ ಮೀನನ್ನ ಎಲ್ಲರಿಗೂ ದಾನ ಮಾಡ್ಬಿಡೋನು. ಒಬ್ಬೊಬ್ರಿಗೆ ಕೊಟ್ಬಿಟ್ಟು ಕೊಟ್ಬಿಟ್ಟು ದಾನ ಮಾಡ್ಬಿಡೋನು. ಇನ್ನು ಮಿಕ್ಕಿದ್ದು ಗುರು ಶಿಷ್ಯಂದಿರಿಬ್ರು ತಿನ್ನೋರು. ಪ್ರತಿ ದಿವಸ ಮೀನು ಹಿಡಿಯೋಕೆ ಹೋಗೋರು, ಪ್ರತಿ ದಿವಸ ದಾನ ಮಾಡ್ಬಿಡೋರು, ಅದನ್ನು ತಿನ್ನೋರು. ಒಂದು ದಿವಸ ಒಬ್ಬ ಗುರು ರಾತ್ರಿ ತಿನ್ಬೇಕಾದ್ರೆ ಅಳ್ತಾ ಇದ್ದ, ಅಳು ಬಂದ್ಬಿಡ್ತು. ಯಾಕೆ ಗುರುಗಳೇ ಅಳ್ತಾ ಇದ್ದೀರಾ ಅಂತ. ಇಲ್ಲ ಕಣೋ, ನನ್ನ ಗುರುಗಳ ನೆನಪಿಗೆ ಬಂದ್ಬಿಟ್ರು, ದಯಮಾಡಿ ನೀನು ನನ್ನ ಗುರುಗಳನ್ನ ಹೋಗಿ ಭೇಟಿ ಆಗ್ಬಿಟ್ ಬಾ ಅಂತ ಶಿಷ್ಯನ ಕಳಿಸ್ತಾರೆ. ಎಲ್ಲಿರೋದವರು ಅಂತ ಅಡ್ರೆಸ್ ಬರೆದು ಕಳಿಸ್ತಾನೆ, ಇಂಥ ಜಾಗದಲ್ಲಿದ್ದಾರೆ, ಹೋಗಿ ನೋಡ್ಕೊಂಡು ಬಾ ಅಂತ. ಇವನೇನು ಮಾಡ್ತಾನೆ, ಆ ಅಡ್ರೆಸ್ ಹುಡ್ಕೊಂಡು ಹೋಗ್ತಾನೆ ಶಿಷ್ಯ. ಇವ್ರ ಗುರುಗಳು ಅಂದರೆ ಜಗದ್ಗುರುಗಳನ್ನ ನೋಡ್ಕೊಂಡು ಹೋಗ್ತಾನೆ. ಹೋದರೆ ಇವನು ಅಂದ್ಕೊಂಡಿರ್ತಾರೆ, ಇವರೇ ನಮ್ಮ ಗುರುಗಳು ಇಷ್ಟು ಸಿಂಪಲ್ ಅಂತಂದರೆ ಅವ್ರು ಇನ್ನೂ ಸಿಂಪಲ್ ಆಗಿರ್ತಾರೆ, ನೋಡೋಣ ಅಂತ ಅಂದ್ಬಿಟ್ಟು ಹೋದರೆ ಯಾವುದೋ ಒಂದು ಬೆಟ್ಟ ಗುಡ್ಡ ನದಿ ಅವು ಇವೆಲ್ಲ ದಾಟಿ ಸುಮಾರು ತಿಂಗಳಾನ್ಗಟ್ಟಲೆ ಪ್ರಯಾಣ ಬೆಳೆಸ್ತಾನೆ. ಬೆಳೆಸಿದ್ಮೇಲೆ ಒಂದು ಬೆಟ್ಟದ ಮೇಲೆ ಯಾವುದೋ ಒಂದು ಹಳೆ ಭೂತ್ ಬಂಗ್ಲೆ ಥರ ಇರ್ತದೆ. ಅದು ಹೊರಗಡೆಯಿಂದ ಭೂತ್ ಬಂಗ್ಲೆ, ಹಳೆ ಪಾಳು ಬಿದ್ದ ದೇವಸ್ಥಾನ. ಒಳಗಡೆ ಹೋದರೆ ಎಲ್ಲ ಚಿನ್ನದ ಮಹಲು, ದೊಡ್ಡ ಗೇಟೇ ಸುಮಾರು ಒಂದು ನೂರು ಅಡಿ ಇದೆ ಬಾಗಿಲು, ಮುಖ್ಯದ್ವಾರ.
ಹ್ಮ್.
ಒಳಗಡೆ ತೆಗ್ದಿದ ತಕ್ಷಣನೇ ಅವನಿಗೆಲ್ಲ ಹಾರಗಳೆಲ್ಲ, ಅಂದರೆ ಅದು ಪನ್ನೀರ್ ಹಾಕ್ ಹಿಂಗೆ ಮದುವೆಲ್ಲ ಹಾಕ್ತಾರಲ್ಲ ಆ ಥರ ಗಂಧರ್ವರೆಲ್ಲ ಹಾರ್ ಹಾರ್ಕೊಂಡು ಬಂದೆಲ್ಲ ಹಾಕ್ತವ್ರೆ. ಅವನು ನಡ್ಕೊಂಡು ಹೋಗ್ತಾ ಇದ್ರೆ welcome ಮಾಡ್ತಾ ಇರೋದು ಅವನನ್ನು, ಅತಿಥಿ ಸತ್ಕಾರ ಅಂತಾರೆ, ಆ ರೀತಿ ಮಾಡ್ತಾರೆ. ಇವನು ನೋಡ್ಬಿಟ್ಟು ಇವನಿಗೆ ಭಯ ಆಗ್ಬಿಡ್ತದೆ ಅದನ್ನ ನೋಡ್ಬಿಟ್ಟು. ಅಲ್ಲ, ನಮ್ಮ ಗುರುಗಳು ಎಷ್ಟು ಸರಳವಾಗಿದ್ದಾರೆ, ಇವ್ರು ಯಾರೋ ಜಗದ್ಗುರುಗಳಂತೆ, ಈಯಪ್ಪ ಇಷ್ಟೊಂದು ಅವರ ಇವ್ರ ಗುರುಗಳು ಅಂತ ಅವನಿಗೆ ಆಶ್ಚರ್ಯ. ಸರಿ, ನಾನು ಈ ಥರ ಗುರು ನೋಡೋಕೆ ಬಂದೆ ಅಂತ ಹೇಳ್ತಾರೆ. ಬನ್ನಿ ಬನ್ನಿ, ಫಸ್ಟ್ ಅತಿಥಿ ಸತ್ಕಾರ ಮಾಡಿ ಅಂತ ಅವನು ಕರ್ಕೊಂಡು ಕುಂಡಿಸ್ತಾರೆ. ನೀರು ಕೊಡಲ್ಲ, ಎಳ್ನೀರು ಕೊಡ್ತಾರೆ, ಅದು ಅಮೃತ ಇದ್ದಂಗೆ ಇರ್ತದೆ. ಹಣ್ಣು ಹಂಪಲು ತಿಂಡಿ ಕಣ್ಣಿಗೆ ಬೇಕಾಗಿರೋದು ಎಲ್ಲವೂ ಇರ್ತದೆ. ಅದಾದಮೇಲೆ ಈಗ ಗುರುಗಳು ಸಿಗೋದಿಲ್ಲ, ನೀವು ಮಲ್ಕೊಳ್ಳಿ, ರೆಸ್ಟ್ ತಗೊಳ್ಳಿ, ಭಾಳ ದೂರದಿಂದ ಬಂದಿರ ಅಂದ್ಬಿಟ್ಟು ಅವನು ಸ್ನಾನ ಗೀನ ಮಾಡಿಸಿ ಎಲ್ಲ ತಗೊಂಡು ಬಂದು ಅವನನ್ನು ಕುಂಡಿಸ್ತಾರೆ. ಮಲಗಿದ್ರೆ ಮೆತ್ತನೆ ಹಾಸಿಗೆ, ಅದು ರೇಷ್ಮೆಲಿ ಬೆಳೆದಿರೋವಂಥದ್ದು ಹಾಸಿಗೆ. ಇವನಿಗೆ ಅದೊಂಥರ ಸ್ವರ್ಗ ಅನ್ನಿಸ್ಬಿಡ್ತದೆ ಶಿಷ್ಯನಿಗೆ. ಇಷ್ಟೊಂದು ವೈಭೋಗದಲ್ಲಿದ್ದಾನೆ ಇವನು, ಯಾವ ಪುಣ್ಯಾತ್ಮನಪ್ಪ, ಜಗದ್ಗುರುಗಳು ಹಿಂಗಿದ್ದಾರೆ ಅಂತ ಪೂರ್ತಿ ಎಲ್ಲ ನೋಡ್ತಾನೆ. ಒಬ್ಬೊಬ್ಬರು ಅಪ್ಸರೆ ಮೇನಕೆ ಊರ್ವಶಿ ಇದ್ದಂಗಿದ್ದಾರೆ.
ಕಣ್ ತುಂಬಿಕೊಂಡ್ರೆ ಇವನು ಬ್ರಹ್ಮಚಾರಿ ಆದರೂ ಕೂಡ ಇವನಿಗೆ ಕಾಮ ಉತ್ಪತ್ತಿ ಆಗ್ತಾ ಇರ್ತದೆ, ಆ ಮಟ್ಟದಲ್ಲಿ ಬ್ಯೂಟಿ ಇರುತ್ತೆ. ಬಟ್ ಇವನ್ನೆಲ್ಲ ನೋಡ್ತಾನೆ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ. ಅದು ಕುಡಿಯೋದಕ್ಕೆ ಶರ್ಬತ್ ಇರ್ತದೆ, ವೈನ್ ಇರ್ತದೆ, ಅವನಿಗೆ ಬೇಕು ಬೇಕಾಗಿರೋದೆಲ್ಲ ಇರ್ತದೆ, ಎಲ್ಲನೂ ಎಂಜಾಯ್ ಮಾಡ್ತಾನೆ. ಯಾಕೆಂದರೆ ಇದು ಯಾವತ್ತೂ ನೋಡೇ ಇಲ್ವಲ್ಲ, ನೋಡ್ತಾನೆ. ಮಾರನೇ ದಿವಸ ಅವನು ಎದ್ದು ಉಡುಗೆ ತೊಡುಗೆ ತಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವನಿಗೆ ರಾಜ ಪೋಷಾಕಗಳನ್ನು ಕೊಡ್ತಾರೆ. ಎಲ್ಲ ರೇಷ್ಮೆ ಬಟ್ಟೆಯಿಂದ ಎಂಬ್ರಾಯ್ಡ್ರಿ ಮಾಡಿರ್ತಾರೆ, ಅದನ್ನೆಲ್ಲ ಹಾಕೊಂಡು ನೀವು ಹೋಗಿ ಅಂತ. ಅಷ್ಟು ದೊಡ್ಡ ಅರಮನೆ, ಅದು ಎಷ್ಟು ಸೈಜ್ ಇದೆ ಅಂತ ಹೇಳಕ್ಕೆ ಸಾಧ್ಯವೇ ಇಲ್ಲ. ಅಂಥ ಒಳಗಡೆ ಹೋಗಿ ಒಂದು ದ್ವಾರ ಇರುತ್ತೆ ಚಿಕ್ಕದ, ಆ ದ್ವಾರ ತೆಗೆದ್ರೆ ಒಳಗಡೆ ಒಂದೇ ಒಂದು ಅರಳಿ ಮರ, ಅದು ಸೂರ್ಯನ ಬೆಳಕು ನೇರವಾಗಿ ಬೀಳುವಂಥ ಅರಳಿ. ಆ ಮರದ ಕೆಳಗಡೆ ಒಂದು ಪುಟಗೋಸಿ ಹಾಕೊಂಡು ಒಬ್ಬ ವೃದ್ಧ ಕುಂತಿರ್ತಾನೆ. ತಾತಪ್ಪ ಋಷಿ, ದಾಡಿ ಎಲ್ಲ ಉದ್ದ ಬಂದ್ಬಿಟ್ಟಿರ್ತದೆ. ಬಟ್ ಅದು ನೂರು ವರ್ಷ ಹಂಡ್ರೆಡ್ ಪ್ಲಸ್ ಆಗಿದೆ, ಬಟ್ ಸಖತ್ತು ಸ್ಟಿಫ್ ಆಗಿದೆ. ಅವ್ನು ನೋಡಿದ್ರೆ ಆರೋಗ್ಯವಂತ ಆಗುತ್ತೆ. ಹ್ಞೂ ಬಾರಾ ಬಾ ಕುಂತ್ಕೋ ಅಂತ ಕರೀತಾರೆ. ನನ್ಗೆ ಗೊತ್ತಾ ನಿಮ್ಗೆ ಯಾರು ಅಂತ? ಏ ನನ್ನ ಶಿಷ್ಯನ ಶಿಷ್ಯ ನೀನು, ಬಾ ನೀನು, ಎಲ್ಲ ಗೊತ್ತು ನೀನು ಅಂತ. ಆಮೇಲೆ ಅಲ್ಲಿ ಕುಂತ್ಕೊಂಡು ಇವನು ಕೋಪ ಬಂದ್ಬಿಡ್ತದೆ. ಅಲ್ಲ ಸ್ವಾಮಿ, ನಿಮಗೆ ನಾಚಿಕೆ ಆಗಲ್ವಾ? ನಿಮ್ಮ ಶಿಷ್ಯ ನನ್ನ ಗುರು ಎಂಥ ಸರಳ ವ್ಯಕ್ತಿ, ಅಲ್ಲಿ ಹೋಗಿ ಮೀನು ಹಿಡ್ಕೊಂಬಂದು ದಿನಾ ದಾನ ಮಾಡ್ತಾನೆ. ಒಂದು ದಿವಸ ಒಂದಷ್ಟು ಸಾವಿರಾರು ಮೀನು ಹಿಡ್ಕೊಂಬಂದ್ಬಿಡೋಣ ಗುರುಗಳೇ ಅಂತಂದ್ರೆ, ಐ ದಿನ ಹೋಗ್ಬೇಕು, ಕೆಲಸ ಮಾಡ್ಬೇಕು, ಬರ್ಬೇಕು ಅಂತ ದಿನ ಹೋಗಿ ಬರ್ತಾನೆ. ನೀವು ನೋಡಿದ್ರೆ ಇಂಥ ವೈಭೋಗದಲ್ಲಿದ್ದೀರಾ, ನಿಮ್ಗೆ ಯಾಕೆ ಬೇಕು ಸಾಧು ಸನ್ಯಾಸಿಗೆ ಯಾಕೆ ಬೇಕು ಇಂಥ ವೈಭೋಗ ಇಲ್ಲ ಅಂತ. ಅವೆಲ್ಲ ಹೇಳ್ಬೇಡ, ಏನು ಕೆಲ್ಸಕ್ಕೆ ಬಂದಿದೆ ಅಷ್ಟು ಹೇಳು ಅಂತ. ನಮ್ಮ ಗುರುಗಳು ನಿನ್ನನ್ನು ನೋಡ್ಕೊಂಬ ಅಳ್ತಾ ಇದ್ರು ರಾತ್ರಿ ಊಟ ಮಾಡಬೇಕಾದ್ರೆ, ಹಂಗಾಗಿ ನೋಡ್ಕೊಂಡು ಬಾ ಅಂತ ಕಳ್ಸಿದ್ರು, ಅದಕ್ಕೋಸ್ಕರ ಬಂದೆ ನಾನು. ಈಗ ನೀವು ಹೆಂಗಿದ್ದೀರಾ ಅಂತ ಕೇಳಿ ಹೇಳಿ ಏನಾದರೂ ಮೆಸೇಜ್ ಕೊಡಂಗಿದ್ರೆ ಕೊಡಿ, ನಾನು ತೊಗೊಂಡೋಗಿ ನಮ್ಮ ಗುರುಗಳು ಕೊಡ್ತೀನಿ. ನಿಮ್ಮ ಗುರುಗಳಿಗೆ ಹೇಳು, ಅವನಿಗೆ ಜಾಸ್ತಿ ದುರಹಂಕಾರ, ಅತಿ ಆಸೆ, ಅವನಿಗೆ ಕಡಿಮೆ ಮಾಡ್ಕೊಳಕ್ಕೆ ಹೇಳು ಆಸೆನಾ ಅಂತಂದು. ಇವನು ಎದ್ದು ಬಂದ್ಬಿಡ್ತಾನೆ ಅಲ್ಲಿಂದ ಓಡ್ಬಿಟ್ಟು. ಈ ನನ್ನ ಮಗ ಒಳ್ಳೆ ರಾಜರ ಥರ ಇದ್ದಾನೆ, ಈ ನನ್ನ ಮಗನ ದುರಾಸೆ, ನಮ್ಮ ಗುರುಗಳಿಗೆ ದುರಾಸೆ ಅಂತಾನೆ, ಹಂಗೆ ಹಿಂಗೆ ಅನ್ ಬೈಕೊಂಡು ಬೈಕೊಂಡು ಓಡ್ ಬಂದ್ಬಿಡ್ತಾನೆ. ಬಂದ್ಬಿಟ್ಟು ಗುರುಗಳ ಹತ್ರ, ಯಾವನೇ ಅವನು ಜಗದ್ಗುರು ಅಂತ ನಿಮ್ಮ ಗುರು ಗುರುನ ಅವನು ಒಳ್ಳೆ ಅರಮನೆ ಸ್ವರ್ಗದಲ್ಲಿದ್ದಾನೆ, ಇಂದ್ರಲೋಕ ಅದು, ಅದರಲ್ಲಿದ್ದಾನೆ, ನಿನಗೆ ಮೆಸೇಜ್ ಕೊಡು ಗುರುಗಳಿಗೆ ಅಂತಂದರೆ ನಿಮ್ಮ ಗುರುಗಳಿಗೆ ದುರಾಂಕಾರ, ಅವನಿಗೆ ಎಷ್ಟು ದುರಾಸೆ ಇದೆ ಅಂತಂದರೆ ದುರಾಸೆ ಎಲ್ಲ ಬಿಟ್ಬಿಡಕ್ಕೆ ಕೇಳಿದ್ರು ಅಂತ ಅಂತಾನೆ ಅವನು ಬೋಳಿ ಮಗ. ಹಂಗೆ ಬೈದ್ಬಿಡು ಹೊಡೆದ್ಬಿಡ್ತಾನೆ. ಯಾಕೆ ಗುರುಗಳೇ ಹೊಡೆದ್ರಿ ಅಂತ. ಲೀ, ಅಲ್ಲಿ ಹೋಗಿರೋದನ್ನ ಮಾತ್ರ ನೋಡ್ಕೊಂಬಂದಿದ್ಯಾ, ನಿನಗೆ ಒಳ ಅರ್ಥ ಗೊತ್ತಾಗ್ಲಿಲ್ಲೇನೋ ಅಲ್ಲಿದು ಅಂತ. ಇಲ್ಲ ಗುರುಗಳೇ ಅಂತ. ಅಲ್ಲೋ ಅಂಥ ರಾಜ ವೈಭೋಗ ಸ್ವರ್ಗ ಇಂದ್ರಲೋಕದಲ್ಲಿ ಇದ್ದ ಇದ್ರೂ ಕೂಡ ಆತ ಹೆಂಗ ಏನಿದ್ದ? ಏನಿಲ್ಲ, ಪುಟ್ಗಸಿ ಕಟ್ಕೊಂಡಿದ್ರು. ಮೈ ಮೇಲೆ ಏನಾದರೂ ಇದ್ದ? ಇಲ್ಲ. ನಾನಾದರೂ ರುದ್ರಾಕ್ಷಿ ಅವು ಅವ್ರು ಏನು ಹಾಕಿದ್ರು ಏನೂ ಇಲ್ಲ, ಪುಟ್ಗೋಸಿ ಒಂದು ಉಡ್ದಾರ ಒಂದು ಬಿಟ್ಟು ಬೇರೆ ಏನೂ ಇಲ್ಲ.
ಸರಿ, ಎಲ್ಲಿದ್ರು ಅವರು? ಯಾವುದೋ ಅರಳಿ ಮರದ ಕೆಳಗಡೆ ಕುಂತ್ಕೊಂಡಿದ್ರು. ನೀನು ಅವ್ರನ್ನ ಅಲ್ಲೆಲ್ಲ ಓಡಾಡಿದ್ ನೋಡ್ದ ಯಾವಾಗಾದರೂ? ಇಲ್ಲ. ಮತ್ತೆ ನನ್ನ ಗುರುಗಳು, ನಾನಲ್ಲ ಗುರು, ನನ್ನ ಗುರುಗಳು ನಿಜವಾದ ಗುರು. ನಾನು ನಿಜವಾಗ್ಲೂ ಅತಿ ಆಸೆ ನನಗೆ, ನಾನು ದಾನ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ದಾನ ಮಾಡ್ತಾ ಇದ್ದೀನಿ. ಅಂದರೆ ದಾನ ಮಾಡೋದ್ರಲ್ಲೂ ಒಳ್ಳೇದಾಗುತ್ತೆ ಅಂತ ತಿಳ್ಕೊಂಬಿಟ್ಟಿದ್ದೀನಿ. ಅದನ್ನು ಅವರು ನಿನಗೆ ದುರಾಸೆ ಅನ್ನೋದು, ದಾನ ಮಾಡೋದನ್ನ ಒಳ್ಳೇದಾಗುತ್ತೆ ಅಂತ ಅಪೇಕ್ಷೆ ಇಟ್ಕೊಂಡು ಮಾಡ್ತೀನಿ ನೀನು ಅಂತ ಅವ್ರು ದುರಾಸೆ ಅಂತ ಹೇಳಿರೋದು. ಅವ್ರು ಹೇಳಿದ್ದು ಕರೆಕ್ಟ್, ನಿನಗೆ ಅರ್ಥ ಆಗಲಿಲ್ಲ ಮೂಲ ಸತ್ವ. ಅಷ್ಟೊಂದು ವೈಭೋಗದ ನಡುವೆ ಇದ್ರೂ ಕೂಡ ಅವರು ನೂರಾರು ವರ್ಷಗಳಿಂದ ಅಲ್ಲೇ ಇದ್ದಾರೆ, ಬದುಕಿದ್ದಾರೆ. ಬರೀ ಬದುಕಿಲ್ಲ, ಸಾಧನೆಯೂ ಮಾಡ್ತಾ ಇದ್ದಾರೆ. ಅವರು ಸಿದ್ಧಿ ಪುರುಷರು, ಮಹಾತ್ಮರು, ಸತ್ಪುರುಷರು, ಪವಾಡ ಪುರುಷರು ಅಂತ ಹೇಳ್ದ. ಅವಾಗ ಶಿಷ್ಯನಿಗೆ ಅರ್ಥ ಆಯಿತು, ಅಂದರೆ ಇಲ್ಲಿ ಹೊರಗಡೆ ನಾವು ಸಪ್ರೇಟ್ ಬಂದು ಇರೋದು ಮುಖ್ಯ ಅಲ್ಲ, ಅಂಥ ಕಡೆ ಇದ್ದು ಕೂಡ ಹಂಗೆ ಜೀವಿಸ್ತಿರಲ್ಲ, ಇದು ಮುಖ್ಯ. ಯಾರಿಗೆ ಇದೊಂದು ಸ್ಟೋರಿ ಅಲ್ಲ, ಇದೊಂದು ಸತ್ವ, ಇದೊಂದು ಮಹತ್ವ, ಇದು ಅರ್ಥ ಆಗುತ್ತೆ ಅವನಿಗೆ. ಯಾರು ಅವನು, ಅದು ಹುಡುಗ ಆಗಲಿ ಹುಡುಗಿ ಆಗಲಿ, ಪುರುಷ ಮಹಿಳೆ ಆಗಲಿ, ನಾನು ಗಂಡನ ಬಿಟ್ಬಿಟ್ಟು ಸಾಧನೆ ಮಾಡ್ಬಿಡ್ತೀನಿ, ಹೆಂಡ್ತಿನ ಬಿಟ್ಬಿಟ್ಟು ಸಾಧನೆ ಮಾಡ್ಬಿಡ್ತೀನಿ, ಹೆಂಡತಿ ಮಕ್ಕಳನ್ನೆಲ್ಲ ತ್ಯಜಿಸ್ಬಿಟ್ಟು ಸಾಧನೆ ಮಾಡ್ಬಿಡ್ತೀನಿ, ಏನೋ ವಿದ್ಯೆಗಳಿಗೆ ಕಲ್ತ್ಬಿಡ್ತೀನಿ, ಖಂಡಿತವಾಗಲೂ ಕಲಿಯೋದಕ್ಕೆ ಸಾಧ್ಯವೇ ಇಲ್ಲ. ನಿಜವಾಗ್ಲೂ ಸಾಧಕ ಯಾರು ಅಂತಂದರೆ ಇವನು ಗುರು ಅಲ್ಲ, ಸಮುದ್ರದಲ್ಲಿ ಮೀನು ಹಿಡ್ಕೊಂಬಂದು ದಾನ ಮಾಡ್ತಾನಲ್ಲ ಇವನಲ್ಲ ಗುರು, ಅವರ ಗುರು ಜಗದ್ಗುರುಗಳಿದಾರಲ್ಲ ಅವರು ನಿಜವಾದ ಗುರು. ಆದ್ರಿಂದ ಅದ್ಭುತ ಒಂದೊಂದು ಪದಗಳಲ್ಲಿ, ಒಂದೊಂದು ಕತೆಗಳಲ್ಲಿ, ಕತೆ ಬಿಟ್ಬಿಡು, ಪದಗಳು ಬಿಟ್ಬಿಡು, ನಮ್ಮ ಜೀವನದಲ್ಲೇ ನಡೆಯುವಂಥ ಒಂದೊಂದು ಘಟನೆಗಳು, ಅಂದರೆ ಮನಸ್ಥಿತಿ, ಪರಿಸ್ಥಿತಿ ಎಲ್ಲವೂ ಕೂಡ ಜ್ಞಾನವನ್ನು ಹೇಳ್ಕೊಡುತ್ತೆ. ಅದನ್ನು ನಾವು ಆಳವಾಗಿ ಅಧ್ಯಯನ ಮಾಡಿದಾಗ ಮಾತ್ರ ಅದರ ಸತ್ವ ಮಹತ್ವ ತಿಳಿಯುತ್ತೆ. ಆದ್ದರಿಂದ ಒಂದೊಂದು ವಿಚಾರವನ್ನು ಬಹಳ ಸುದೀರ್ಘವಾಗಿ ನಮ್ಮ ಜ್ಞಾನದ ತಕ್ಕಡಿಯಿಂದ, ಅಂದರೆ ಆಧ್ಯಾತ್ಮಿಕ ತಕ್ಕಡಿಯಿಂದ, ಅಂದರೆ ನಿಸರ್ಗದ ದೃಷ್ಟಿಯಿಂದ ನಾವು ನೋಡಿದ್ರೆ ಎಲ್ಲವೂ ಕೂಡ ನಮಗೆ ಅರಿವಿಗೆ ಬರ್ತದೆ. ಯಾವಾಗ ನಾವು ಇದೆಲ್ಲ ನೋಡಲ್ಲ, ನಾವು ಅರ್ಥಕೊಳ್ಳೋದು ಬಹಳ ಬಹಳ ಕಷ್ಟ ಆಗುತ್ತೆ. ಓಕೆ, ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.